ಸರ್ ನಮಸ್ಕಾರ, ಒಂದು ಕ್ಯಾಮ್ರಾ ಕಳಿಸಿಲ್ಲ, ಕ್ಯಾಮ್ರಾ ಹೆಸರೇನು?
Nikon Z50 sir.
ನೀವು ತೊಗೊಂಡು ಎಷ್ಟು ದಿನ ಆಯ್ತು ಕ್ಯಾಮ್ರಾನ?
ತಗೊಂಡು ಒಂದು 2 ಮಂತ್ಸ್ ಆಗಿದೆ ಸರ್.
ಸರ್, ಎಲ್ಲಿ ಆನ್ಲೈನ್ ತೊಗೊಂಡಿದ್ದ, ಸ್ಟೋರಲ್ಲಿ ತೊಗೊಂಡಿದ್ದ?
ಇಲ್ಲ, ಶೋರೂಮಲ್ಲಿ ತಗೊಂಡಿದ್ದು.
ಬಿಲ್ಲು ಬಾಕ್ಸು ವ್ಯಾರಂಟಿಯಲ್ಲಿ ಇದೆಯಾ?
ಹಾಂ, ಬಿಲ್ಲು ಬಾಕ್ಸ್ ವ್ಯಾರಂಟಿ ಇದೆ.
ಆ ಕ್ಯಾಮ್ರಾ ಜೊತೆ ಏನೇನು ಕೊಡ್ತಾ ಇದ್ದೀರಾ?
ಕ್ಯಾಮ್ರಾ ಜೊತೆಗೆ ಕಿಟ್ ಲೆನ್ಸು ಒಂದು ಶೋರೂಮಲ್ಲಿ ತಗೊಂಡಿದ್ದು. ಒಂದು ಲೆನ್ಸು ಸಪ್ರೇಟ್ ತಗೊಂಡಿದ್ದು, 85 ಇತ್ತು mm ಇಂದು. ಅದು ಒಂದು ವರ್ಷ ಆಗಿದೆ ಸರ್ ಲೆನ್ಸಿಗೆ. ಅದು ವ್ಯಾರಂಟಿ ಇದೆ, 2 ವರ್ಷ ವ್ಯಾರಂಟಿ ಇದೆ.
ಬಿಲ್?
ನಿನ್ನ ಚಾರ್ಜರು ಎಲ್ಲ, ಬಾಕ್ಸ್ ಎಲ್ಲ ಏನಿರುತ್ತೆ ಎಲ್ಲ ಕೊಡ್ತೀನಿ ಸರ್.
ಬಿಲ್ಲು ಬಾಕ್ಸ್ ಎಲ್ಲ ಬರುತ್ತಾ?
ಹಾಂ, ಎಲ್ಲ ಬರುತ್ತೆ.
ಕಂಡೀಷನ್ ಹೆಂಗಿದೆ ಕ್ಯಾಮ್ರಾದು?
ಕಂಡೀಷನ್ ಚೆನ್ನಾಗಿದೆ ಸರ್.
ಶಟರ್ ಕೌಂಟ್ ಎಷ್ಟಾಗಿದೆ ಇಲ್ಲಿವರೆಗೂ?
ಶಟರ್ ಕೌಂಟ್ ಒಂದು 2000 ಆಗಿರ್ಬೋದು.
ಹೌದಾ?
ಹಾಂ.
ಕ್ಯಾಮ್ರಾ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಏನು EMI ತೊಗೊಂಡಿದ್ರೆ, ಫುಲ್ ಕ್ಯಾಶಾ?
ಇಲ್ಲ, ಫುಲ್ ಕ್ಯಾಶ್.
ಎಲ್ಲಿ Location ಇರೋದು ಕ್ಯಾಮ್ರಾ?
Camera Shivamogga district, ಸಾಗರದಲ್ಲ ಸರ್.
ಏನು ಹೇಳ್ತಾರೆ ರೇಟ್ ಕ್ಯಾಮ್ರಾಕ್ಕೆ?
ಕ್ಯಾಮ್ರಾ ಟೋಟಲ್ 1 ಲಕ್ಷ ಆಗಿದೆ ತಗೊಂಡು. ಎಲ್ಲ ಸೇರಿ ಒಂದು 75 ಇದ್ರೆ ಬಿಡ್ತೀನಿ ಸರ್.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದು?
ಫೈನಲ್ ಒಂದು 70 ಸರ್.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀನಿ. NBN Kannada YouTube channel ಕಡೆಯಿಂದ ಬಂದರೆ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಹಾಂ, okay sir.
Okay, thank you sir.
ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ ಅಡ್ವಾನ್ಸ್ ಗೂಗಲ್ ಪೇ, ಫೋನ್ ಪೇ ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ ಕರ್ನಾಟಕ, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರು ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.